ಸ್ನೇಹಿತರೆ, ನಾಳೆ ಮತ್ತು ನಾಡಿದ್ದು ಬೃಹತ್ ಆಂದೋಲನ ನವದೆಹಲಿಯ ಜಂತರ್ ಮಂತರ್ ಮೈದಾನದಲ್ಲಿ ನಡೀತಾ ಇದೆ. ಕಮಾಂಡರ್ ಶ್ರೀ ಅಶೋಕ್ ರಾವುತ್ ರವರು ನಾಳೆ ಮತ್ತು ನಾಡಿದ್ದು ನಡೆಸ್ತಕ್ಕಂಥ ಉಗ್ರ ಪ್ರತಿಭಟನೆ ಏನಿದೆ, ಅದು ದೇಶಾದ್ಯಂತ ಸುದ್ದಿ ಆಗುತ್ತೆ. ಪಾರ್ಲಿಮೆಂಟ್ ಅಧಿವೇಶನಕ್ಕೂ ಕೂಡ ಮುಟ್ಟುತ್ತೆ ಇದು. ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಮುಖಂಡರನ್ನ ಸಂಧಾನಕ್ಕೆ ಆಹ್ವಾನಿಸಿ, ಮಾತುಕತೆ ನಡೆಸಿ, ಸೌಹಾರ್ದಯುತವಾಗಿ ಸಮಸ್ಯೆಗಳನ್ನು ಬಗೆಹರಿಸಿದ್ರೆ ಸರಿ ಹೋಗುತ್ತೆ. ಇಲ್ಲ ಅಂತ ಅಂದ್ರೆ ಪರಿಸ್ಥಿತಿ ಕೈ ಮೀರಿ ಹೋಗಿ ನಾಳೆ ನವದೆಹಲಿನಲ್ಲಿ ಸರ್ಕಾರಕ್ಕೆ ಮುಜುಗರ ಆಗುತ್ತಿದು. ಸರ್ಕಾರಕ್ಕೆ ಮುಜುಗರ ಉಂಟು ಮಾಡುತ್ತೆ ಖಂಡಿತವಾಗಿಯೂ. ಸರ್ಕಾರ ಕೂಡಲೇ ಅಧಿಕಾರಿಗಳು ಈ ಬಗ್ಗೆ ಕ್ರಮ ವಹಿಸಿ ಅವರು ನಿರ್ಧಾರ ತಗೋತಾರೆ ಅಂತಕ್ಕಂಥದ್ದು ವಿಶ್ವಾಸ ನನಗಿದೆ ಅಂತಕ್ಕಂಥದ್ದನ್ನ ನಾನು ಈ ಸಭೆಯಲ್ಲಿ ತಿಳಿಸ್ತಾ ಇದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡಿದ್ದೀರಾ, ಶ್ರೀ ಅಶೋಕ್ ರಾವುತ್ ರವರು ಕಳೆದ 7-8 ವರ್ಷಗಳಿಂದ ಅವರು ನಡೆಸಿರ್ತಕ್ಕಂಥ ಹೋರಾಟ ಒಂದಲ್ಲ ಎರಡಲ್ಲ. ದೇಶಾದ್ಯಂತ ನೂರಾರು ಬಾರಿ ಅವರು ಸುತ್ತಾಡಿ ಒಂದು ರಾಷ್ಟ್ರೀಯ ಸಂಘರ್ಷ ಸಮಿತಿ ಒಂದು ಸಂಘಟನೆಯನ್ನ ಒಂದು ಸ್ಥಾಪನೆ ಮಾಡಿ, ಎಷ್ಟು ನಾಲ್ಕು ಜನ ಈ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವರು ಬಂದು ಹೋದ್ರು. ನಾಲ್ಕು ಜನಕ್ಕೂ ಕೂಡ ಮನವಿ ಸಲ್ಲಿಸಿದ್ದಾರೆ. ನಾಲ್ಕು ಜನದ ಮಿನಿಸ್ಟರ್ ಜೊತೆ ಮುಕ್ತವಾಗಿ ಮಾತನಾಡಿದ್ದಾರೆ. ಪ್ರಧಾನಮಂತ್ರಿಗಳನ್ನ ಎರಡು ಸಾರಿ ಭೇಟಿ ಮಾಡಿದ್ದಾರೆ. ಮತ್ತೆ ಸಂಸದರು ಮತ್ತೆ ಜನಪ್ರತಿನಿಧಿಗಳು ಎಷ್ಟು ಜನ ಭೇಟಿ ಮಾಡಿದ್ದಾರೆ, ಎಷ್ಟು ಹೋರಾಟ ಮಾಡಿದ್ದಾರೆ. ನಿಜವಾಗೂ ಅಂತ ಒಂದು ಮಹಾನ್ ನಾಯಕ ಈ ಒಂದು ನಮ್ಮ ಹೋರಾಟಕ್ಕೆ ಸಿಕ್ಕಿರೋದು ನಮ್ಮ ಸುದೈವ ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಹೋರಾಟ ಏನಿದೆ, ಈ ಹೋರಾಟ ಅಂತಿಮ ಗುರಿ ತಲುಪ ಮಟ್ಟಕ್ಕೆ ಬಂದಿದೆ ಇದು. ಯಾಕೆ ಅಂತ ಅಂದ್ರೆ ಸರ್ಕಾರಕ್ಕೆ ನಾವು ಸಾಕಷ್ಟು ಬಿಸಿ ಮುಟ್ಟಿಸಿದ್ದೇವೆ, ಸಾಕಷ್ಟು ಮನವಿ ಪತ್ರಗಳನ್ನ ಕೊಟ್ಟಿದ್ದೇವೆ, ಸಾಕಷ್ಟು ಈ ಒಂದು ಪ್ರತಿಭಟನೆ, ಹೋರಾಟ ಇವೆಲ್ಲವನ್ನೂ ಕೂಡ ಮಾಡಿದ್ದೇವೆ. ಇವೆಲ್ಲವಕ್ಕೂ ಕೂಡ ಪ್ರತಿಫಲ ಈ ಒಂದು ಶಾರ್ಟ್ ಒಂದು ಸ್ವಲ್ಪ ದಿವಸದಲ್ಲೇ ಸಿಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಕಳೆದ ವಾರ ನಮ್ಮ ರಾಜ್ಯದೇವರಾದ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು ಏನು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಅದು ಹಲವಾರು ನಿವೃತ್ತರಿಗೆ ನಿರಾಶೆ ಉಂಟು ಮಾಡಿದೆ. ಯಾಕೆ ಅಂತ ಅಂದ್ರೆ ಈ 1,000 ರೂಪಾಯಿ ಇರತಕ್ಕಂತ ಈ ಒಂದು ಮಿನಿಮಮ್ ಪೆನ್ಷನ್ ಏನಿದೆ, ಅದನ್ನ ಜಾಸ್ತಿ ಮಾಡೋ ಪ್ರಸ್ತಾವನೆ ನಮ್ಮ ಮುಂದೆ ಇಲ್ಲ ಅಂತಕ್ಕಂಥ ಅದನ್ನ ಅವರು ಈ ಒಂದು ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಹೇಳಿದ್ದಾರೆ. ಅವೆಲ್ಲವನ್ನು ಕೂಡ ಆ ರೀತಿ ಒಂದು ಅಧಿವೇಶನದಲ್ಲಿ ಹೇಳ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತಕ್ಕಂಥ ಮಾತನ್ನ ನಾನು ಅವ್ರಿಗೆ ಕಿವಿ ಮಾತು ಹೇಳ್ತಾ ಇದ್ದೀನಿ. ಮತ್ತೆ ಜೊತೆಗೆ 98% ನಿವೃತ್ತ ನೌಕರರ ಬೇಡಿಕೆಗಳನ್ನ ಈಡೇರಿಸಿದೀವಿ ಅಂತ ಹೇಳಿ ಅವರು ಸುಳ್ಳು ಆಶ್ವಾಸನೆ ಕೂಡ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಕೊಟ್ಟಿದ್ದಾರೆ. ಆ ರೀತಿ 98% ಏನು ನಮ್ಮ ಒಂದು ಡಿಮ್ಯಾಂಡ್ ಅಪ್ಲಿಕೇಶನ್ ನಾವು ಸಬ್ಮಿಟ್ ಮಾಡಿದ್ದು PF ಕಚೇರಿಗೆ ಹೈಯರ್ ಪೆನ್ಷನ್ ಕೇಳಿ, ಅವೆಲ್ಲವನ್ನು ಕೂಡ ಸುಮಾರು 11.5 ಲಕ್ಷ ಅಪ್ಲಿಕೇಶನ್ ರಿಜೆಕ್ಟ್ ಮಾಡಿ 4 ಲಕ್ಷ ಅಪ್ಲಿಕೇಶನ್ ಮಾತ್ರ ಒಂದು ಡಿಮ್ಯಾಂಡ್ ನೋಟಿಸ್ ಇಶ್ಯೂ ಮಾಡಿದ್ದೇವೆ. ಇನ್ನ 25,000 ಅಪ್ಲಿಕೇಶನ್ ಅನ್ನ ನಾವು ಪರಿಶೀಲನೆ ಇಟ್ಟಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆದ್ರೆ ಫಲಪ್ರದ ಆಗಿರ್ತಕ್ಕಂಥ ಎಷ್ಟು ಸಂಖ್ಯೆಯಲ್ಲಿ ನೀವು ಅಪ್ಲಿಕೇಶನ್ ಕನ್ಸಿಡರ್ ಮಾಡಿ ನಿವೃತ್ತ ನೌಕರರಿಗೆ ಬೆನಿಫಿಟ್ ಕೊಟ್ಟಿದ್ದೀರಾ ಅಂತಕ್ಕಂಥದ್ದನ್ನ ನೀವು ಪ್ರಸ್ತಾಪ ಮಾಡಿಲ್ಲ. ಕೇವಲ ರಿಜೆಕ್ಟ್ ಮಾಡೋದ್ರ ಬಗ್ಗೆ, ಡಿಸ್ಪೋಸ್ ಮಾಡೋದ್ರ ಬಗ್ಗೆ ಮಾತ್ರ ಹೇಳ್ತಿರಲ್ಲ, ಇದು ನಿಜವಾಗೂ ಸೂಕ್ತ ಅಲ್ಲ. ಮೇಡಮ್, ನಾನು ಹೇಳ್ತಾ ಇದ್ದೇನೆ, ನೀವು ನಿವೃತ್ತರ ಬಗ್ಗೆ ಕಾಳಜಿ ವಹಿಸಿ. ಯಾಕೆ ಅಂತ ಅಂದ್ರೆ ನಾವು ಕಾರ್ಮಿಕರು ದುಡಿದಿದ್ದೇವೆ, ಕಷ್ಟಪಟ್ಟು ನಾವು ಹೋರಾಟ ಮಾಡಿದ್ದೇವೆ. ನಮಗೆ ತಕ್ಕ ಪ್ರತಿಫಲನ ಕೊಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ಅಧಿಕಾರಿಗಳಿಗೆ ತಾಕೀತು ಮಾಡಬೇಕು, ಸರಿಯಾಗಿ ವಿಮರ್ಶೆ ಮಾಡಿ ಈ ಒಂದು ನ್ಯಾಯಾಲಯದ ತೀರ್ಪನ್ನ ಸ್ಪಷ್ಟವಾಗಿ ನೀವು ಅರ್ಥೈಸಿ ನೀವು ಅದನ್ನ ಕಾರ್ಯಗತಗೊಳಿ ಮಾಡಿ ಅಂತ ಹೇಳಿ ಮೇಡಮ್ನವರು ತಿಳಿಸ್ಬೇಕು. ಆದ್ರೆ ಅವರು ಅದ್ಯಾವುದನ್ನು ಮಾಡ್ತಾ ಇಲ್ಲ. ಕೇವಲ ಅಧಿಕಾರಿಗಳು ನೀಡ್ತಕ್ಕಂತ ಒಂದು ಮನವಿ ಪತ್ರನ ಓದಿ ಅವ್ರು ಈ ರೀತಿ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಯಾಕೆ ಅಂತ ಅಂದ್ರೆ ನಾವು ದಣಿದಿದ್ದೇವೆ, ನಾವು ಹೋರಾಟ ಮಾಡಿದ್ದೇವೆ, ನಾವು ದುಡಿದಿದ್ದೇವೆ, ನಾವು ನಡೆದು ಬಂದಿರತಕ್ಕಂಥ ದಾರಿ, ನಮ್ಮ ನಡೆ ನುಡಿ ಇವೆಲ್ಲವೂ ಕೂಡ ಇವತ್ತು ದೇಶಕ್ಕೆ ಮಾದರಿಯಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ನಮಗೆ ಏನು ನಮ್ಮ ಒಂದು ನೆಮ್ಮದಿಯಾದ ಜೀವನ ಮಾಡಲಿಕ್ಕೆ, ಯಾಕೆ ಅಂತ ಅಂದ್ರೆ ನಿವೃತ್ತ ವಯಸ್ಸಿನಲ್ಲಿ ಹಲವಾರು ಕಾಯಿಲೆಗಳು ಬರ್ತವೆ, ಮತ್ತೆ ನಮ್ಮ ವಯೋಸಹಜ ಒಂದು ವೃದ್ಧಾಪ್ಯ ಇದೆ. ಇವೆಲ್ಲವನ್ನು ಪರಿಗಣಿಸಿ ನಮಗೆ ಮೂಲಭೂತ ಬೇಡಿಕೆಗಳನ್ನು ಈಡೇರಿಸಿ ಅಂತಕ್ಕಂಥ ಒಂದು ಮನವಿನ ಸಾಕಷ್ಟು ಬಾರಿ ಮಾಡಿದ್ದೇವೆ.